ಹದಿನೈದು ಹನ್ನೊಂದು ಇಪ್ಪತ್ತೈದು ಆಗಿತ್ತು. ಆವಾಗ ಇವರು ಬಂದು ಬಿಟ್ಟು ಹೋದರು. ಯಾಕಂದ್ರೆ ಪಾಸ್ಪೋರ್ಟ್ ಕಚೇರಿಯಲ್ಲಿ ಇವ್ರ ಕೆಲಸ ಎಲ್ಲ ಮಾಡಿಕೊಂಡು ಅದ ನಂತರ ಈಗ ಗಾಡಿ ಮತ್ತೆ ಅವ್ರನ್ನ ಪಿಕಪ್ ಮಾಡ್ಲಿಕ್ಕೆ ಬಂದಿದೆ. ಇನ್ನೇನು ನಾವು ಅವ್ರನ್ನ ಪ್ರಶ್ನೆ ಮಾಡಬೇಕು ಅಂತ ಸಂದರ್ಭದಲ್ಲಿ ಕೆಲವು ಕಾರಣಾಂತರಗಳಿಂದ ಮತ್ತೆ ಈಗ ಒಳಗೆ ಹೋಗಿದ್ದಾರೆ. ಹಾಗಾಗಿ ವೆಹಿಕಲ್ ಇಲ್ಲಿ ನಿಂತಿದೆ. ಆ, ಅದು ಗಾಡಿ ಮುಂದೆ ನಿಂತಿದೆ. ತೋರ್ಸಪ್ಪ ಒಂದು ಗಾಡಿ. ಹಾ ನೋಡಿ, ಶರ್ಟಲ್ಲಿ ಇರುವಂತ ಅವ್ರ ಮಗ ಆ, ಮತ್ತೆ ಅವ್ರ ವೈಫ್ ಅನ್ಸುತ್ತೆ. ಬರ್ತಿ ಛತ್ರಿ ಮಂಗ್ಳು. ಹಾ, ಒಂದು ನಿಮಿಷ ಮಾತಾಡ್ಬೇಕು ದಯವಿಟ್ಟು. ಗ್ಲಾಸ್ ಅವ್ರಿಗೆ ಹೇಳಿ ಗ್ಲಾಸ್ ಇಳಿಸ್ಲಿಕ್ಕೆ. ನಾವು ಕೆ ಆರ್ ಎಸ್ ಪಾರ್ಟಿಯವರು, ದಯವಿಟ್ಟು ಅವ್ರಿಗೆ ಗ್ಲಾಸ್ ಇಲ್ಲ ಅಂದ್ರೆ ಲೈವ್ ಇದೆ, ನಾವು ಡಿ ಸಿಗೂ ಸಹ ಟ್ಯಾಗ್ ಮಾಡಿದ್ದೀವಿ. ದಯವಿಟ್ಟು ನಾವು ಕೇಳುವಂತ ಪ್ರಶ್ನೆ ನಂಬರ್ ತಗೊಳ್ಳಿ. ಯಾವ ಇಲಾಖೆ ಸರ್ ಇದು ಹೇಳಿ?
ಶಿವಮೊಗ್ಗ ಡಿವಿಷನ್ ಆಫೀಸಲ್ಲಿ S C P T S P meeting.
ಹಾ ಹೌದು, ಮೀಟಿಂಗ್ ಇತ್ತು. ಫ್ಯಾಮ್ಲಿನ ಕೂರ್ಸೋ ನೋಡಲಿ ನಿಮಗೆ ಪ್ರಾವಿಷನ್ ಇದೆಯಾ? ಯಾಕೆ ಮಾಡ್ತಾ ಇದ್ದೀರಾ ಇದನ್ನ?
ಇಲ್ಲ, ಅವ್ರು ಇಲ್ಲಿ ಬಂದಿದ್ರು, ಕುಂಡ್ರಿಸ್ಕೊಂಡ್ವಿ. ಮಳೆ ಬರ್ತಾ ಇದೆ, ಅದಕ್ಕೆ ಕುಂಡ್ರಿಸ್ಕೊಂಡಿದೀವಿ.
ಬಂದಿದ್ರು ಸರ್, ನಾವು ಹತ್ತು ನೀವು ಬಂದ್ರಲ್ಲ ಸ್ಟಾರ್ಟಿಂಗು ವಿತ್ ವಿಡಿಯೋ ನಮ್ಮ ಹತ್ರ ಇದೆ. ನೀವು ಬಂದು ಗಾಡಿಯಲ್ಲಿ ನಿಲ್ಲಿಸಿ ಅವ್ರು ಇಳಿದು ಒಳಗೆ ಹೋಗಿದ್ದು. ಯಾಕಂದ್ರೆ ಆವಾಗ ಹಾಸ್ಪಿಟ್ಲಿಗೋ ಆಯ್ತು.
ಇಲ್ಲ, ನಾನು ಈಗ ನಾನು ಭದ್ರಾವತಿಯಲ್ಲಿ ಇರ್ತೀನಿ, ಅವರು ಧಾರವಾಡದಾಗಿದ್ರು, ಅವರು ಬಸ್ ಸ್ಟ್ಯಾಂಡ್ ಇಂದ ಬಂದ್ರು.
ಹ್ಮ್ ಈಗ ನೀವು ಬಸ್ ಸ್ಟ್ಯಾಂಡ್ ಇಂದ ಬಂದ್ರು, ಈಗ ಅದೇ ನಾನು ಹೇಳ್ತಾ ಇರೋದು, ನೀವು ಬಸ್
ಹಾ
ಬಂದಿದ್ವಿ
ಸ್ಟ್ಯಾಂಡ್ ಅಲ್ಲಿ ಇಳಿದ್ರನ್ನ ನೀವು ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದ್ರಿ? ಈ ಗಾಡಿಲಿ ಬಂದ್ರಿ ಬಿಟ್ರಿ ಅಲ್ವಾ, ಬಂದ್ ಬಿಟ್ಟು ಹೋದ್ರಿ.
ಹಾ ನಾವು ಹೋದ್ವಿ, ನಮ್ ನಮ್ ಕೆಲಸದ ಮೇಲೆ ನಾವು ಹೋದ್ವಿ.
ಈಗ ಈಗ ನೀವು ಊರಿಗೆ ಹೋಗ್ಬೇಕು, ಕರ್ಕೊಂಡು ಹೋಗ್ತಾ ಇದ್ರ ಜೊತೆಲಿ
ಇಲ್ಲ, ನಾವು ಅಲ್ಲೇ ಬಿಟ್ಟು ಹೋಗ್ತೀವಿ ಈಗ ಅವ್ರಿಗೆ. ಅಲ್ಲೇ ಬಸ್ ಸ್ಟ್ಯಾಂಡ್ ಹತ್ರ ಮಳೆ
ಬಸ್ ಸ್ಟ್ಯಾಂಡಿಗೆ ಅವ್ರು
ಅಂದ್ರೆ
ಮಳೆ ಇದೆ ಅದು.
ಹೋಗ್ತಾರೆ ಸರ್.
ಅವ್ರು ಈಗ ಮಳೆ ಬರ್ತಾ ಇತ್ತು, ಕರೆದ್ರು, ಅವ್ರು ಹಂಗೆ ಹೋದ್ವಿ.
ಇಲ್ಲ ಇಲ್ಲ ಇಲ್ಲ, ಆಯ್ತು, ನೀವು I D card ತೋರಿಸಿ, I D card ತೋರಿಸಿ. ಆಯ್ತು, ನಿಮ್ ಡ್ಯೂಟಿ ಡ್ಯೂಟಿ ನೀವು ಡ್ರೈವಿಂಗ್ ಲೈಸೆನ್ಸ್ ತೋರಿಸಿ ಹಿಡ್ಕೊಳಪ್ಪ.
I D card ತಂದಿಲ್ಲ. ಕರ್ತವ್ಯ ಸಮಯ.
ಕರ್ತವ್ಯದ ಸಮಯದಲ್ಲಿ ಗೌರ್ಮೆಂಟ್ ಗಾಡಿ ಆದ್ರೂ ಸರ್ಕಾರಕ್ಕೆ ನಿಮ್ಗೆ ಅಟ್ಯಾಚ್ ಆಗಿದೆ, ಸರ್ಕಾರದ ಸೇವೆಯಲ್ಲಿ ಇರೋದು ಗಾಡಿ ಲಾಕ್
ಗಾಡಿ ಅಲ್ಲ ಇದು, ಐಯರ್ ಗಾಡಿ, ಐಯರ್ ಗಾಡಿ ಅದು.
ಓಕೆ ಓಕೆ ಸರ್, ಒಂದು ನಿಮಿಷ
ಬುಕ್ಕು ಈಗ
ಅದೆಲ್ಲ ಆಫೀಸ್ನಾಗ ಇರುತ್ತೆ, ಅದೆಲ್ಲ ಇಲ್ಲಿರಲ್ಲ.
ಸರ್, ಒಂದು ನಿಮಿಷ ಸರ್. ಆಫ್ ಮಾಡಿ ಸರ್, ನಿಮ್ಮ ಹತ್ರ ಏನು ಹೇಳ್ತೀನಿ, ಲೈವ್ ಆಫ್ ಮಾಡೋದಲ್ಲ ಸರ್.
ಇಲ್ಲ ಇಲ್ಲ, ನಾನು ಲೈವ್ ಲೈವ್ ಆಫ್ ಮಾಡಲ್ಲ, ಲೈವ್ ಆಫ್ ಮಾಡಲ್ಲ, ನೀವು ಹೇಳಿ
ಏನು ಮನೆಯಿಂದನೇ ಕರ್ಕೊಂಬಂದಿದ್ದೀವಿ ಅನ್ನೋ ಥರ ಇದು ಮಾಡ್ತಿದ್ದೀವಿ.
ಸರ್. ಮನೆಯಿಂದ ಕರ್ಕೊಂಡ್ ಬಂದಿದ್ರು, ಎಲ್ಲಿಂದ ಕರ್ಕೊಂಡ್ ಬಂದಿದ್ರು, ಒಟ್ಟಲ್ಲಿ ಸರ್ಕಾರಿ ಜೀಪ್ ನಿಮಗೆ ಕೊಟ್ಟಿರೋದು, ನಿಮಗೆ ಸರ್ಕಾರ ಸರ್ಕಾರದ ಸೇವೆ ಮಾಡ್ಲಿ ಸರ್.
ಆಯ್ತು, ಈಗ ನಾವು ನಾವು ಅವ್ರನ್ನ ನಿಲ್ಸಿದೀವ್ರಿ, ಈಗ ಅವ್ರು ನಿಲ್ಸ್ಬಿಟ್ಟಿದೀವಿ ನಾವು.
ಹಾಂ, ಓಕೆ ಸರ್.
ಹಾ ನೋಡ್ರಿ, ಅವ್ರು ಇಳಿದು ಹೋಗ್ತಾ ಇದ್ದಾರೆ ಈಗ.
ಸರ್, ಕಳಿಸಿದೀವಿ ಸರ್, ಅದನ್ನ ಯಾಕೆ ವಿಡಿಯೋ ಮಾಡ್ತೀರಾ?
ನೋಡ್ರಿ, ಅವ್ರು ಇಳಿದು ಹೋಗ್ತಾ ಇದ್ದಾರೆ, ನಿಂತ್ಕೊಳ್ಳಿ. ಸಾರ್ವಜನಿಕರ ತೆರಿಗೆ ಹಣದಲ್ಲಿ ಡೀಸೆಲ್ ಹಾಕ್ಸಿ ನಿಮಗೆ ಕೊಟ್ಟಿರ್ತಾರೆ, ಯಾಕೆ? ಸಾರ್ವಜನಿಕರ ಸೇವೆ ಮಾಡ್ಲಿ ಅಂತ ಅಲ್ವಾ? P W P W D ಇಲಾಖೆ ಅಲ್ಲ, ಪಿ ಡಬ್ಲ್ಯೂ ಡಿ. ಈಗ ಶಿವಮೊಗ್ಗ ಗೋಪಿ ಸರ್ಕಲ್ ಅಲ್ಲಿ ಇದು ಅಂತ ಪೋಸ್ಟ್ ಆಫೀಸ್ ಇದು. ಪೋಸ್ಟ್ ವೈಫು ಮತ್ತೆ ಅವ್ರ ಮಗ ಯಾವ ರೀತಿ ಗಾಡಿಯನ್ನ ಇಳಿದು ಇವ್ರು ಹೋದ್ರು ಅಂತ ನೋಡ್ತಿರ್ಬೋದು. ಇದೇ ತರ ವಾಹನಗಳು ಬಹಳಷ್ಟು ಮಿಸ್ಯೂಸ್ ಆದಾಗ ಸಾರ್ವಜನಿಕರು ಅದನ್ನ ಹಿಡಿದು ಪ್ರಶ್ನೆ ಕರ್ತವ್ಯ ಲೋಪವನ್ನ ಇವತ್ತು ಪ್ರಶ್ನೆ ಮಾಡ್ತಿದ್ದಾರೆ ಅಂದ್ರೆ ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದವರು ಮಾತ್ರ. ಹಾಗಾಗಿ ಈಗ ನಾವು ನಾಳೆ ಡಿ ಸಿ ಡಿ ಸಿ ಗಮನಕ್ಕೂ ಸಹ ತರ್ತೀವಿ, ಇವರು ಯಾವ ಅಧಿಕಾರಿ.